ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನೆಯ 7ನೇ ಕಂತಿನ ಹಣದ ಬಗ್ಗೆ ಸಾಕಷ್ಟು ಡೌಟ್ಸ್ ಗಳನ್ನ ಕಾಮೆಂಟ್ ಮಾಡ್ತಾ ಇದ್ದೀರಾ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆಯ 7ನೇ ಕಂತಿನ ಹಣ ನಮ್ಗೆ ಇನ್ನೂ ಕೂಡ ಬಂದಿಲ್ಲ ಅಂತ ಸಾಕಷ್ಟು ಜನ ಕಾಮೆಂಟ್ ಮಾಡ್ತಾ ಇದ್ದೀರಾ. ಇನ್ನು ಎರಡನೇದಾಗಿ ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆ ಆಗಿದೆಯಾ ಇಲ್ವಾ? ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 7ನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಪ್ರೂಫ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಸೊ ಓಕೆನಾ. ಇನ್ನು ಮೂರನೇದಾಗಿ ಗೃಹಲಕ್ಷ್ಮಿ ಯೋಜನೆಯ 7ನೇ ಕಂತಿನ ಹಣ ಯಾವಾಗ ಬರುತ್ತೆ ನಮ್ಗೆ, ಅದ್ರ ಬಗ್ಗೆ ಕೂಡ ನಿಮ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ಇನ್ನು ನಾಲ್ಕನೇದಾಗಿ ಡಿಸೆಂಬರ್ ಮತ್ತೆ ಜನವರಿಯಲ್ಲಿ ನಾವು ನೋಂದಣಿಯನ್ನ ಮಾಡ್ಕೊಂಡಿದೀವಿ. ಅಂದ್ರೆ ಗೃಹಲಕ್ಷ್ಮಿ ಯೋಜನೆಗೆ ಡಿಸೆಂಬರ್ ಮತ್ತೆ ಜನವರಿಯಲ್ಲಿ ನಾವು ಅರ್ಜಿಯನ್ನ ಸಲ್ಲಿಸ್ತೀವಿ, ನೋಂದಣಿಯನ್ನ ಮಾಡ್ಕೊಂಡಿದೀವಿ. ಆದ್ರೂ ಕೂಡ ನಮ್ಗೆ ಹಣ ಬಂದಿಲ್ಲ ಯಾಕೆ ಅಂತ ಕೇಳಿದ್ದಾರೆ. ಅದ್ರ ಬಗ್ಗೆನೂ ಕೂಡ ನಿಮ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೀ ಆಗಿರುತ್ತೆ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ನಿಮ್ಗೆ ಈ ಒಂದು ಇನ್ಫಾರ್ಮೇಶನ್ ಇಷ್ಟ ಆದ್ರೆ ಒಂದು ಲೈಕ್ ಅನ್ನ ಮಾಡಬಹುದು. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆಯ 7ನೇ ಕಂತಿನ ಹಣ ನಮ್ಗೆ ಬಂದಿಲ್ಲ ಅಂತ ಸಾಕಷ್ಟು ಜನ ಕಾಮೆಂಟ್ ಮಾಡಿ ತಿಳಿಸ್ಕೊಡ್ತಾ ಇದ್ದೀರಾ. ಇದರ ಬಗ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಗೃಹಲಕ್ಷ್ಮಿ ಯೋಜನೆಯ 7ನೇ ಕಂತಿನ ಹಣ ಬಿಡುಗಡೆ ಆಗಿದೆಯಾ ಇಲ್ವಾ? ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 7ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ನೀವು ನನ್ನ ಕಮ್ಯುನಿಟಿ ಪೋಸ್ಟ್ ಅನ್ನ ನೋಡಿದ್ರೆ ಗೊತ್ತಾಗುತ್ತೆ. ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಆ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡಿ, ಕಮ್ಯುನಿಟಿ ಟ್ಯಾಬ್ ಅಂತ ಕೊಟ್ಟಿರ್ತೀನಿ, ಆ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ರೀತಿ ಆಗಿರುವಂತ ಒಂದು ಆಪ್ಷನ್ ಬರುತ್ತೆ. ಇಲ್ಲಿ ನಾನು 2 ದಿನಗಳ ಮುಂಚೆನೆ ಗೃಹಲಕ್ಷ್ಮಿ ಯೋಜನೆಯ 7ನೇ ಕಂತಿನ ಹಣ ಬಂದಿದೆಯಾ ಅಥವಾ ಇನ್ನೂ ಬರೋದು ಬಾಕಿ ಇದೆಯಾ ಅಂತ ನಾನು ಕ್ವಶನ್ ಅನ್ನ ಕೇಳಿದೆ. ಅದರಲ್ಲಿ 1,000ಕ್ಕಿಂತ ಹೆಚ್ಚಿನ ಜನ ವೋಟ್ ಮಾಡಿದ್ದಾರೆ. ವೋಟ್ ಅಂದ್ರೆ 7ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿದೆ, ಬಂದಿದೆ ಅನ್ನುವಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಮತ್ತೆ 7ನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ, ಇನ್ನೂ ಬಂದಿಲ್ಲ ಅನ್ನುವಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಅಂತ ನಾನು ಆಪ್ಷನ್ ಕೊಟ್ಟಿದ್ದೆ. ಅದರಲ್ಲಿ 11% ಜನರು ಬಂದಿದೆ ಅಂತ ಕ್ಲಿಕ್ ಮಾಡಿದ್ರೆ, ಅಂದ್ರೆ ವೋಟ್ ಅನ್ನ ಮಾಡಿದ್ದಾರೆ. 11% ಜನ ಅಂತಂದ್ರೆ 1,000ದಲ್ಲಿ 110 ಜನಕ್ಕೆ ಬಂದಿದೆ. ಅಂದ್ರೆ ಇದೇ ಫೈನಲ್ ಅಲ್ಲ, ಸೊ ಎಲ್ಲಾರು ಬಂದು ಇಲ್ಲೇ ವೋಟ್ ಮಾಡಿರೋದಿಲ್ಲ. ಸೊ ಓಕೆನಾ, ಯಾರ್ಯಾರಿಗೆ ಬಂದಿರ್ತಾರಲ್ಲ, ಸೊ ಅಂದ್ರೆ ಯಾರ್ಯಾರಿಗೆ ಬಂದಿರುತ್ತಲ್ಲ 7ನೇ ಕಂತಿನ ಹಣ, ಎಲ್ಲರೂ ಕೂಡ ಇಲ್ಲಿ ವೋಟ್ ಮಾಡಿರೋದಿಲ್ಲ. ನಾನು ಇಲ್ಲಿ ಎಕ್ಸಾಂಪಲ್ಗೆ ಹೇಳ್ತಾ ಇದ್ದೀನಿ. ಸೊ ಓಕೆನಾ, ಇದರಲ್ಲಿ 11% ಜನ ಬಂದಿದೆ ಅಂತ ಇಲ್ಲಿ ಆಪ್ಷನ್ ಕ್ಲಿಕ್ ಮಾಡಿದ್ದಾರೆ, ಅಂದ್ರೆ ವೋಟ್ ಮಾಡಿದ್ದಾರೆ. 89% ಜನ ಇನ್ನೂ ಕೂಡ ಬಂದಿಲ್ಲ, ಬರೋದು ಬಾಕಿ ಇದೆ ಅಂತ ಕ್ಲಿಕ್ ಮಾಡಿದ್ದಾರೆ. ಹಾಗಾದ್ರೆ ಇಲ್ಲಿ ಒಂದು ಕನ್ಫರ್ಮ್ ಆಯ್ತು, 7ನೇ ಕಂತಿನ ಗೃಹಲಕ್ಷ್ಮಿ ಯೋಜನೆಯ ಹಣ ಸರ್ಕಾರದಿಂದ ಬಿಡುಗಡೆ ಆಗಿದೆ. ಮತ್ತೆ ಮಹಿಳೆಯರಿಗೆ ಜಮಾನು ಕೂಡ ಆಗ್ತಾ ಇದೆ, ಅಂದ್ರೆ ಅವರ ಬ್ಯಾಂಕ್ ಅಕೌಂಟ್ಗೆ ಬರ್ತಾ ಇದೆ. ಯಾಕೆ ಇನ್ನೂ ಕೂಡ ತುಂಬಾ ಜನರಿಗೆ ಗೃಹಲಕ್ಷ್ಮಿ ಯೋಜನೆಯ 7ನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ, ಇನ್ನೂ ಕೂಡ ಸ್ಟಾರ್ಟಿಂಗ್ ಡೇಸ್ ಅಂದ್ರೆ ಮೊದಲ ದಿನಗಳು ಅಂತಾನೆ ಹೇಳ್ಬೋದು. ಇನ್ನೂ ಕೂಡ ಒಂದು 3-4 ದಿನ ಆಗಿರ್ಬೋದು ಅಷ್ಟೇ. ಇವತ್ತು ಸೇರಿಸ್ಕೊಂಡ್ರೆ ಇನ್ನು 3 ದಿನ ಆಗಿರ್ಬೋದು ಅಷ್ಟೇ. ಸೊ ಓಕೆನಾ, ಹಾಗಾಗಿ ಇಲ್ಲಿ 5%ಗಿಂತ ಕಡಿಮೆ ಜನರಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ 7ನೇ ಕಂತಿನ ಹಣ ಬಂದಿದೆ. ಇನ್ನೂ ಕೂಡ 90ರಿಂದ 95% ಜನರಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ 7ನೇ ಕಂತಿನ ಹಣ ಬರೋದು ಬಾಕಿ ಇದೆ. ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ 7ನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೂ ಕೂಡ ಬರುತ್ತೆ. ಯಾವುದೇ ರೀತಿ ಟೆನ್ಷನ್ ಅನ್ನ ಮಾಡ್ಕೋಬೇಡಿ. ನೀವು ಕಂಟಿನ್ಯೂಸ್ ಆಗಿ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಪಡ್ಕೊಂತಾ ಇದ್ದೀರಾ ಅಂತ ಅನ್ಕೊಂಡ್ರೆ ನಿಮ್ಗೂ ಕೂಡ ಮುಂದಿನ ದಿನಗಳಲ್ಲಿ ಅಂದ್ರೆ ಈ ತಿಂಗಳ ಒಳಗಡೆ ನಿಮ್ಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ 7ನೇ ಕಂತಿನ ಹಣ ಬರೋದು ಗ್ಯಾರಂಟಿ ಅಂತಾನೆ ಹೇಳ್ಬೋದು. ಸೊ ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಆಗಿ ನಾನು ನಿಮ್ಗೆ ವಿಡಿಯೋಸ್ಗಳಲ್ಲಿ ಹೇಳ್ಕೊಂಡೇ ಬರ್ತಾ ಇದ್ದೀನಿ, ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಜಿಲ್ಲೆ ವೈಸ್ ಹಾಕಲ್ಲ. ಅಂದ್ರೆ ಈ ದಿನ ಇಷ್ಟು ಜಿಲ್ಲೆಗಳಿಗೆ, ನಾಳೆ ಇಷ್ಟು ಜಿಲ್ಲೆಗಳಿಗೆ ಅಂತ ಜಿಲ್ಲೆ ವೈಸ್ ಹಾಕೋದಿಲ್ಲ, ಎಲ್ಲಾ ಜಿಲ್ಲೆಗೂ ಸೇರಿನೇ ಹಾಕ್ತಾರೆ. ಸೊ ಓಕೆನಾ, ಇದು ನಿಮ್ಗೆ ಮೊದ್ಲಿಂದನೂ ಕೂಡ ಹೇಳ್ಕೊಂಡು ಬರ್ತಾ ಇದೀನಿ. ಸೊ ಹಾಗಾಗಿ ಜಿಲ್ಲೆ ವೈಸ್ ಹಾಕೋದಿಲ್ಲ, ಎಲ್ಲರಿಗೂ ಹಾಕ್ತಾರೆ. ಬಟ್ ದಿನಾಲು ಕೂಡ ಒಂದಿಷ್ಟು ಪರ್ಸೆಂಟ್ ಮಹಿಳೆಯರಿಗೆ ಮಾತ್ರ ಹಾಕ್ತಾರೆ. ಮುಂದಿನ ದಿನಗಳಲ್ಲಿ ನಿಮ್ಗೂ ಕೂಡ ಬರುತ್ತೆ, ಯಾವುದೇ ರೀತಿ ಡೌಟ್ ಬೇಡ. ನಿಮ್ಗೇನಾದ್ರೂ ಒಂದ್ ವೇಳೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಅಥವಾ ಈ ಒಂದು ವಿಡಿಯೋ ನೋಡಿದ ನಂತರ ನಿಮ್ಗೇನಾದ್ರೂ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂತು ಅಂತಂದ್ರೆ, ಅಥವಾ ಇವತ್ತು, ನಾಳೆ, ನಾಡಿದ್ದು ಯಾವಾಗ್ಲಾದ್ರೂ ಬಂತು ಅಂತಂದ್ರೆ ನೀವು ಈ ಒಂದು ವಿಡಿಯೋಗೆ ಕಾಮೆಂಟ್ ಹಾಕಿ, ತುಂಬಾ ಜನರಿಗೆ ಅದು ಹೆಲ್ಪ್ ಆಗುತ್ತೆ. ಇದಿಷ್ಟು 7ನೇ ಕಂತಿನ ಹಣದ ಬಗ್ಗೆ. ಗೃಹಲಕ್ಷ್ಮಿ ಯೋಜನೆ 7ನೇ ಕಂತಿನ ಹಣ ಬಿಡುಗಡೆ ಆಗಿದೆಯಾ ಇಲ್ವಾ, ಮತ್ತೆ ಯಾವಾಗ ಬರುತ್ತೆ, ಇದ್ರ ಬಗ್ಗೆ ನಿಮ್ಗೆ ಕ್ಲಾರಿಟಿ ಸಿಕ್ತು. ಸೊ ಇನ್ನು ತುಂಬಾ ಜನರು ನಾವು ಡಿಸೆಂಬರ್ ಅಲ್ಲಿ ಮತ್ತೆ ಜನವರಿಯಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ವಿ, ಅಂದ್ರೆ ಗೃಹಲಕ್ಷ್ಮಿ ಯೋಜನೆಗೆ ನೋಂದಣಿಯನ್ನ ಮಾಡ್ಕೊಂಡಿದ್ವಿ. ನಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನೂ ಕೂಡ ಒಂದು ಕಂತಿನ ಹಣನೂ ಕೂಡ ಬರೋದಿಲ್ಲ. ಸ್ನೇಹಿತರೆ, ಮೊದಲನೇದಾಗಿ ನೀವು ಯಾವುದೇ ತಿಂಗಳು ಅರ್ಜಿ ಸಲ್ಲಿಸಿ, ಅಂದ್ರೆ ನೋಂದಣಿಯನ್ನ ಮಾಡ್ಕೊಳ್ಳಿ. ಅಂದ್ರೆ ನೀವು ಜನವರಿಯಲ್ಲಿ ಅರ್ಜಿ ಸಲ್ಲಿಸಿದ್ರೆ ನಿಮ್ಗೆ ಫೆಬ್ರವರಿ ತಿಂಗಳಿಂದ ಬರುತ್ತೆ. ನೀವು ಯಾವ ತಿಂಗಳು ಅರ್ಜಿಯನ್ನ ಸಲ್ಲಿಸಿರಾ ಅದರ ನೆಕ್ಸ್ಟ್ ತಿಂಗಳು, ಅದರ ಮುಂದಿನ ತಿಂಗಳಿಂದ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಓಕೆನಾ, ಇದೊಂದು ನಿಮಗೆ ಕ್ಲಾರಿಟಿ ಇರಬೇಕು. ಡಿಸೆಂಬರ್ ಅಥವಾ ಜನವರಿಯಲ್ಲಿ ಅರ್ಜಿಯನ್ನ ಸಲ್ಲಿಸಿರುವಂತವ್ರು ಒಂದ್ಸರಿ ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಮಾಹಿತಿ ಕಣಜ ವೆಬ್ಸೈಟ್ ಅಲ್ಲಿ ನೀವು ಚೆಕ್ ಮಾಡ್ಕೋಬಹುದು. ಆ ಒಂದು ವೆಬ್ಸೈಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಆ ಒಂದು ವೆಬ್ಸೈಟ್ ಅನ್ನ ಓಪನ್ ಮಾಡಿ ನೀವು ರೇಷನ್ ಕಾರ್ಡ್ ನಂಬರ್ ಅನ್ನ ಹಾಕಿದ್ರೆ ಆಕ್ಟಿವ್ ಇದೆಯಾ ಅಥವಾ ಅಪ್ರೂವ್ಡ್ ಆಗಿದೆಯಾ ಇಲ್ವಾ ಅಂತ ತೋರಿಸುತ್ತೆ. ಒಂದ್ ವೇಳೆ ಕೆಲವೊಂದ್ ಸಾರಿ ರಿಜೆಕ್ಟ್ ಆಗುತ್ತೆ. ಏನಕ್ಕೆ ರಿಜೆಕ್ಟ್ ಆಗುತ್ತೆ ಅಂತಂದ್ರೆ GST payers ಅಲ್ಲದೆ ಇದ್ರೂ ಕೂಡ GST payers ಅಂತ ಬರುತ್ತೆ, ಅಥವಾ ಯಾವುದೇ ಕಾರಣಗಳಿಂದ ಹಣ ಬರದೇ ಇರಬಹುದು. ಸೊ ಹಾಗಾಗಿ ಒಂದ್ಸರಿ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಅಪ್ರೂವ್ಡ್ ಅಂತ ಬಂದಿದ್ರೆ ನಿಮ್ಗೆ ಹಣ ಬರುತ್ತೆ, ಏನು ಚಿಂತೆ ಮಾಡೋದಕ್ಕೆ ಹೋಗ್ಬಿಡಿ. ಒಂದ್ ವೇಳೆ ರಿಜೆಕ್ಟೆಡ್ ಅಂತ ಬಂದಿದ್ರೆ ರಿಜೆಕ್ಟ್ ಆಗಿರುತ್ತೆ ನಿಮ್ಮ ಒಂದು ಅಪ್ಲಿಕೇಶನ್, ನಿಮ್ಮ ಒಂದು ಅರ್ಜಿ ತಿರಸ್ಕಾರ ಆಗಿರುತ್ತೆ, ನೀವು ಮತ್ತೊಂದ್ಸರಿ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಒಂದ್ ವೇಳೆ ಅಪ್ರೂವ್ಡ್ ಅಂತ ಬಂದಿದ್ರು ಕೂಡ ನಿಮ್ಗೆ ಹಣ ಬಂದಿಲ್ಲ ಅಂತಂದ್ರೆ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಏನ್ ಚೆಕ್ ಮಾಡ್ಕೋಬೇಕು? ಮೊದಲನೇದಾಗಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಮತ್ತೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಎರಡನೇದಾಗಿ ಬ್ಯಾಂಕ್ ಅಕೌಂಟ್ ಆಕ್ಟಿವ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಇನ್ನು ಮೂರನೇದಾಗಿ ಬ್ಯಾಂಕಿನ eKYC ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಇವೆಲ್ಲ ಕರೆಕ್ಟ್ ಆಗಿದ್ರು ಕೂಡ ನಿಮ್ಗೆ ಹಣ ಬಂದಿಲ್ಲ ಅಂತಂದ್ರೆ ಹೀಗೂ ಕೂಡ ಆಗಿರ್ಬೋದು. ಏನಪ್ಪಾ ಅಂತಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಗೃಹಲಕ್ಷ್ಮಿ ಯೋಜನೆಯನ್ನ ಹಣವನ್ನ ಹೇಗೆ ಹಾಕ್ತಾ ಇದ್ರು ಅಂತಂದ್ರೆ, ಗೃಹಲಕ್ಷ್ಮಿ ಯೋಜನೆಗೆ ನೋಂದಣಿ 15ನೇ ಅಂದ್ರೆ ಪ್ರತಿ ತಿಂಗಳ 15ನೇ ತಾರೀಕಿನ ಒಳಗಡೆ ಯಾರು ಅರ್ಜಿಯನ್ನ ಸಲ್ಲಿಸ್ತಾರೆ ಅಂದ್ರೆ ನೋಂದಣಿಯನ್ನ ಮಾಡ್ಕೊಂತಾರೆ, ಸೊ ಅವರನ್ನ 15ನೇ ತಾರೀಕಿನ ಒಳಗಡೆ ಯಾರು ಅರ್ಜಿಯನ್ನ ಸಲ್ಲಿಸಿರ್ತಾರೆ ಅವರನ್ನ ಮುಂದಿನ ತಿಂಗಳಿಗೆ ಕೌಂಟ್ ತಗೊಂತಿದ್ರು. ಅಂತಂದ್ರೆ ನೀವು ಜನವರಿಯಲ್ಲಿ ನೀವೇನಾದ್ರೂ 15ನೇ ತಾರೀಕಿನ ಮೇಲೆ ನೀವೇನಾದ್ರೂ ಅರ್ಜಿಯನ್ನ ಸಲ್ಲಿಸಿದ್ರೆ ಆ ತಿಂಗಳ ಲೆಕ್ಕಕ್ಕೆ ಅಂದ್ರೆ ಆ ತಿಂಗಳಿಗೆ ಅದು ಕೌಂಟ್ ತಗೊಂಡಿರೋದಿಲ್ಲ. ಯಾಕೆ ಅಂತಂದ್ರೆ 15ನೇ ತಾರೀಕಿನ ಮೇಲೆ ಯಾರಾದ್ರೂ ಅರ್ಜಿಯನ್ನ ಸಲ್ಲಿಸಿದ್ರೆ ಅದು ಮುಂದಿನ ತಿಂಗಳ ಕೌಂಟ್ಗೆ ಹೋಗುತ್ತೆ, ಮುಂದಿನ ತಿಂಗಳ ಲೆಕ್ಕಕ್ಕೆ ಸೇರ್ಕೊಳ್ಳುತ್ತೆ. ನಿಮಗೆ ಜನವರಿಯಲ್ಲಿ 15ನೇ ತಾರೀಕಿನ ಮೇಲೆ ನೀವೇನಾದ್ರು ಅರ್ಜಿಯನ್ನ ಸಲ್ಲಿಸಿದ್ರೆ ನಿಮ್ಗೆ ಫೆಬ್ರವರಿಯಲ್ಲಿ, ನಾನು ಎಕ್ಸಾಂಪಲ್ಗೆ ಅಂತ ಹೇಳ್ತಾ ಇರುವಂತದ್ದು ಎಲ್ಲರಿಗೂ ಕೂಡ ಇದು ಅನ್ವಯಿಸುತ್ತೆ. ನೀವೇನಾದ್ರು ಒಂದ್ ವೇಳೆ ಜನವರಿಯಲ್ಲಿ 15ನೇ ತಾರೀಕಿನ ಮೇಲೆ ಅರ್ಜಿಯನ್ನ ಸಲ್ಲಿಸಿದ್ರೆ ಮೋಸ್ಟ್ಲಿ ನಿಮ್ಗೆ ಫೆಬ್ರವರಿ ತಿಂಗಳಲ್ಲಿ ನಿಮ್ಮನ್ನ ಕೌಂಟ್ ತಗೊಂಡಿರ್ಬೋದು, ಅಂದ್ರೆ ನಿಮ್ಮ ಒಂದು ಅಪ್ಲಿಕೇಶನ್ ನ ಕನ್ಸಿಡರ್ ಮಾಡಿರ್ಬೋದು, ಕೌಂಟ್ಗೆ ತಗೊಂಡಿರ್ಬೋದು, ಲೆಕ್ಕಕ್ಕೆ ತಗೊಂಡಿರ್ಬೋದು. ಸೊ ಫೆಬ್ರವರಿಯಲ್ಲಿ ಲೆಕ್ಕಕ್ಕೆ ತಗೊಂಡು ನಿಮ್ಗೆ ಮಾರ್ಚ್ ತಿಂಗಳಿನಿಂದ ಹಣವನ್ನು ಬಿಡುಗಡೆ ಮಾಡ್ಬೋದು. ಸೊ ಈ ರೀತಿಯಾಗಿನೂ ಕೂಡ ಆಗಿರ್ಬೋದು. ನಾನು ಹೇಳಿದಂತ ಇಷ್ಟು ಪಾಯಿಂಟ್ಸ್ ಅನ್ನ ಚೆಕ್ ಮಾಡ್ಕೊಳ್ಳಿ. ರೀಸೆಂಟ್ ಆಗಿ ಯಾರು ಅರ್ಜಿಯನ್ನ ಸಲ್ಲಿಸಿದಿರಾ ಸೊ ಅವ್ರಿಗೆ ಎಲ್ಲರಿಗೂ ಕೂಡ ಇದು ಅನ್ವಯಿಸುತ್ತೆ. ಸೊ ಓಕೆ ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಆಗಿತ್ತು. ಈ ಒಂದು ವಿಡಿಯೋದಲ್ಲಿ ಎಲ್ಲಾ ರೀತಿಯಾದಂತಹ ಡೌಟ್ಸ್ ಗಳನ್ನ ಕ್ಲಾರಿಟಿ ಕೊಟ್ಟಿದ್ದೀನಿ ಅಂತ ಅನ್ಕೊಂತೀನಿ. ಇನ್ನು ಏನಾದ್ರೂ ಡೌಟ್ಸ್ ಇದ್ರೆ ಕಾಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಗೃಹಲಕ್ಷ್ಮಿ ಯೋಜನೆಯ 7ನೇ ಕಂತಿನ ಹಣ ಯಾರಿಗಾದ್ರೂ ಬಂದಿದ್ರೆ ಕಾಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋವನ್ನು ತಪ್ಪದೆ ಎಲ್ಲರಿಗೂ ಕೂಡ ಉಪಯೋಗ ಇರುವಂತವ್ರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thank you for watching.